Okay, ಇವಾಗ ಎಲ್ಲ ಕಡೆ ಒಂದು ಟ್ರೋಲ್ ಆಗ್ತಿದೆ ತ್ರಿಮೋಕ್ಷಿ ಅಂತ, ತ್ರಿವಿಕ್ರಮ್ ಮತ್ತೆ ಮೋಕ್ಷಿತಾ. ಸೊ ಅವರಿಬ್ರು ಏನಾದ್ರೂ ಮುಂದೆ ಮೋಡಿ ಮಾಡೋ ಚಾನ್ಸಸ್ ಏನಾದ್ರು ಇದೆಯಾ?
ಇರ್ಬೋದು ಮೇಡಮ್.
ಏನಾದ್ರು ಮಾಡೋ ಚಾನ್ಸಸ್ ಇದೆಯಾ ಏನಾದ್ರು?
ಮಾಡ್ಬೋದು ಮೇಡಮ್.
ನಿಮ್ಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಗೊತ್ತಿಲ್ಲ.
ಸೊ ಯಾರ್ದಾದ್ರೂ ಲವ್ ಕಪಲ್ ಅಂತ ಏನಾದ್ರೂ ಮನೇಲಿ ನಡೀತಾ ಇದೆಯಾ? ಅದು ವರ್ಕ್ ಆಗ್ತಿದ್ಯಾ?
ಇಲ್ಲ ಮೇಡಮ್, ಇಲ್ಲ ಇಲ್ಲ ಇಲ್ಲ, ಎಲ್ಲ ಡೌಗಳೇ ಮಾಡ್ತಿರೋದು, ಆ ಥರ ಯಾರು ಮಾಡ್ತಿಲ್ಲ ಮೇಡಮ್.
ವರ್ಕ್ ಆಗ್ತಿದ್ಯಾ ಯಾರ್ದಾದ್ರು? ಆನೆಸ್ಟ್ ಆಗಿ ಯಾರು ಇಲ್ಲ.
ಆನೆಸ್ಟ್ ಆಗಿ ಯಾರು ಇಲ್ಲ ಮ್ಯಾಮ್.
ಓಕೆ, ನಿಮ್ಗೆ ಹಂಗೆ ಏನ್ ಅನ್ಸುತ್ತೆ? ಯಾರ್ದು ಲವ್ ಸ್ಟೋರಿ ಏನು ವರ್ಕ್ ಆಗ್ತಿಲ್ಲ? ಅಂಡ್ ತ್ರಿವಿಕ್ರಮ್ ಬಗ್ಗೆ ಹೇಳ್ಬೇಕು ಅಂದ್ರೆ ಈ ಸಲ ತುಂಬಾ ಟ್ರೋಲ್ ಆಗ್ತಿರೋ ಒಂದು ರೀಸೆಂಟ್ ಆಗಿ ಟ್ರೋಲ್ ಆಗ್ತಿರೋದು ಏನಂದ್ರೆ ತ್ರಿಮೋಕ್ಷಿ ಅಂತ. ಅವ್ರದ್ದು ಏನಾದ್ರೂ ಒಂದು ಮೋಡಿ ಮಾಡೋ ಚಾನ್ಸಸ್, ಬರೋ ದಿನಗಳಲ್ಲಿ ಮೋಡಿ ಮಾಡೋ ಚಾನ್ಸಸ್ ಏನಾದ್ರು ಇದೆಯಾ?
ಹಾ, ಇದೆ.
ಇದೆ. ಇಲ್ಲ, ಹಂಗೇನಿಲ್ಲ. ಅಂಡ್ ಏನಾದ್ರು ಲವ್ ಕಾನ್ಸೆಪ್ಟ್ ಅನ್ನೋದು ಏನಾದ್ರು ಯಾರಾದ್ರೂ ಮಾಡ್ತಿದಾರಾ ಅಥವಾ ಅವ್ರದ್ದು ಏನಾದ್ರು ವರ್ಕ್ ಆಗ್ತಿದ್ಯಾ? ಮಾಡಿ
ಶಿಶಿರ್ ಮತ್ತೆ ಐಶ್ವರ್ಯ.
ವರ್ಕ್ ಆಗ್ತಿದೆ.
ಆಗ್ತಿದೆ. ಹಾ, okay.
Same answer. So Mokshita and Trivikram Trimokshi ಅಂತ ತುಂಬಾ ಟ್ರೋಲ್ ಆಗ್ತಿದೆ ರೀಸೆಂಟ್ ಆಗಿ. ಸೊ ಇದ್ರ ಬಗ್ಗೆ ಈ ಜೋಡಿ ಏನಾದ್ರು ಮುಂದಿನ ದಿನಗಳಲ್ಲಿ ಏನಾದ್ರು ಮೋಡಿ ಮಾಡೋ ಚಾನ್ಸಸ್ ಇದೆಯಾ?
ಇಲ್ಲ, ಇಲ್ಲ, ವರ್ಕ್ ಆಗಲ್ಲ.
ಏನಿಲ್ಲ, ಏನಿಲ್ಲ, ಏನ್ ವರ್ಕ್ ಆಗಲ್ಲ,
ಯಾಕಂದ್ರೆ ಅವರಿಬ್ರು ಮಧ್ಯೆ ಯಾವಾಗ ತ್ರಿವಿಕ್ರಮ್ ಹೋದ್ರು ಮೋಕ್ಷಿತ ಬರಲ್ಲ.
ಏನ್ ಆ ಥರ ವರ್ಕ್ ಆಗಲ್ಲ. ಮತ್ತೆ ಇನ್ನೊಂದೇನಂದ್ರೆ ತ್ರಿಮೋಕ್ಷಿ ಅನ್ನೋದು ಒಂದು ಈಗ ಟ್ರೋಲ್ ಆಗ್ತಿದೆ ತ್ರಿವಿಕ್ರಮ್ ಮತ್ತೆ ಮೋಕ್ಷಿತಾ ಅವ್ರದ್ದು.
ಹಾ,
ಸೊ ಅವ್ರೇನಾದ್ರೂ ಮುಂದೆ ಮೋಡಿ ಮಾಡೋ ಚಾನ್ಸಸ್ ಏನಾದ್ರು ಇದೆಯಾ?
ನನ್ ಪ್ರಕಾರ ಇಲ್ಲ ಅನ್ಸುತ್ತೆ. ಯಾಕೆಂದ್ರೆ ಅವರು ಮೋಕ್ಷಿತಾ ಅವರು ಅವ್ರ ತ್ರಿವಿಕ್ರಮ್ ಜೊತೆ ಯಾವುದೇ ತರ ಅಷ್ಟೊಂದು ಕ್ಲೋಸ್ ಆಗಿ ಬಿಹೇವ್ ಮಾಡ್ತಾ ಇಲ್ಲ. ಸೊ ನನ್ ಪ್ರಕಾರ ಇಲ್ಲ.
ಈ ವಾರ ಯಾರು ಮನೆಯಿಂದ ಎಲಿಮಿನೇಟ್ ಆಗ್ತಾರೆ?
ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you.